ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ಹಾಂ.
ಸರ್, TATA Ace ಒಂದು ಗಾಡಿ ಕಳ್ಸ್ಕೊಡಿರಲ್ಲ?
ಹಾಂ.
ಮಾಡಲ್ ಎಷ್ಟಿದೆ?
ಎರಡು ಸಾವಿರದ ಒಂಬತ್ತು.
ಓನರ್?
ನಾಲ್ಕು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇಲ್ಲ ಇಲ್ಲ, ಮಾಡಿಸ್ಕೋಬೇಕು.
ಲ್ಯಾಪ್ಸ್ ಇದೆಯಾ?
ಹಾಂ, ಲ್ಯಾಪ್ಸ್.
ಏನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಣ್ಣ?
ಇಲ್ಲ, ಹಂಗೆ ಕೊಡ್ತೇನೆ.
ಹಂಗೆ ಕೊಡ್ತೀರಾ?
ಹಾಂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಒಂದು ಲಕ್ಷ ಎಂಬತ್ತು ಸಾವಿರ ಚಿಲ್ಲರೆ ಆಯ್ತು.
ಇಂಜಿನ್ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ.
ಓಕೆ ಓಕೆ ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡ್ತೀರಾ ಮ್ಯೂಸಿಕ್ ಪ್ಲೇಯರ್ ಈ ಥರ?
ಐತೆ, ಎಕ್ಸ್ಟ್ರಾ ಫಿಟ್ಟಿಂಗ್ ಒಳಗಡೆ ಎಲ್ಲ.
ಮಾಡಿಸಿದ್ದೀರಾ?
ಹಾಂ.
ಗಾಡಿ ತೊಟ್ಟಿ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗೈತೆ.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಏನು ಸರ್?
ಮೈಲೇಜ್ ಎಷ್ಟು ಕೊಡ್ತದೆ?
ಹದಿನೈದು ಹದಿನಾರು ಬರ್ತದೆ.
ಹದಿನೈದರಿಂದ ಹದಿನಾರು.
ಹಾಂ, ಹದಿನೈದು ಹದಿನಾರು.
ಸರಿಲ್ವಾ?
ಹಾಂ.
ಡೆಂಟು ಇಲ್ಲ ತಾನೆ ಗಾಡಿ?
ಏನೇನಿಲ್ಲ ಸರ್.
ಎಲ್ಲಿ ಗಾಡಿ ಇರೋದು ಲೊಕೇಶನ್?
ಇಲ್ಲಿ ರಾಯಚೂರು.
ರಾಯಚೂರು.
ರಾಯಚೂರಿಂದ ಸಿರ್ವಾರ್ ಸಿರ್ವಾರ್.
ಸಿರವಾರ ಅಂತ.
ಹಾಂ.
ಎಷ್ಟು ಹೇಳ್ತೀರಾ ನೀವು ಗಾಡಿಗೆ ರೇಟು?
ತೊಂಬತ್ತೊಂಬತ್ತು ಸರ್.
ತೊಂಬತ್ತು ಸಾವಿರ?
ಹಾಂ.
ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಇದು?
ಏನೋ ಒಂದು ಐದು ಸಾವಿರ ಹೆಚ್ಚು ಕಡಿಮೆ ಆಗುತ್ತೆ.
ಒಂದು ಐದು ಸಾವಿರ, ಒಂದು ಎಂಬತ್ತೈದು ಕೊಡ್ತೀರಾ?
ಹಾಂ.
ಎರಡು ಸಾವಿರದ ಎಷ್ಟು ಮಾಡಲ್ಲ?
ಒಂಬತ್ತು ಒಂಬತ್ತು ಮಾಡಲ್.
ಎರಡು ಸಾವಿರದ ಒಂಬತ್ತು. ಓನರು?
ನಾಲ್ಕು ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ಲ್ಯಾಪ್ಸ್ ಐತೆ?
ಹಾಂ, ಲಾಸ್ ಐತೆ, ಅವರೇ ಮಾಡ್ಸೋದು.
ಬಟ್ ಇಂಜಿನ್ ಇಂಜಿನ್ ಎಲ್ಲ ಚೆನ್ನಾಗಿದೆಯಾ?
ಏ, ಚೆನ್ನಾಗೈತೆ, ಚೆನ್ನಾಗೈತೆ.
ಎಂಬತ್ತೈದು ಸಾವಿರ ಕೊಡ್ತೀರಾ ಫೈನಲ್?
ಹಾಂ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ, ಮಾಡಿ ಮಾಡಿ.
ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಸರಿ ಸರ್, ಆಯ್ತು.
Thank you.
ಏಯ್.